ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ವೀಕೆಂಡ್ ಆಯ್ತಾ? ವೀಕೆಂಡ್ ನಾವು ಎಲ್ಲಿ ಹೋಗುದು ಎಲ್ಲಿ ಹೋಗುದು ಅಂತ ನೆನೆಸುವಾಗ ಕ್ಯಾರ ಹೇಳಿದ್ರು ಝೂ ಝೂ ಅಂತೇಳಿ. ಆಲ್ ಅಂದರೆ ಚಿಕ್ಕ ಚಿಕ್ಕ ನಮ್ಮ ಹತ್ತಿರ ಇರುವ ಝೂಗೆ ಎಲ್ಲ ಹೋಗಿದ್ದೇವೆ. ಇನ್ನೊಂದು ಝೂ ಉಂಟಾಯ್ತಾ, famous and one of the oldest ಅಂತೇಳಿ ಸಹ ಹೇಳ್ಬೋದು, ಅಲೈನ್ ಝೂ ಅಂತೇಳಿ. ತುಂಬ ಒಳ್ಳೆ ರಿವ್ಯೂಸ್ ಎಲ್ಲ ಉಂಟು. ನಾವು ಹೋಗಿದ್ದೇವೆ ಒಂದು ಎರಡು ಸರ್ತಿ, ಬಟ್ ಲೇಟ್ ಹೋದ ಕಾರಣ ಹೆಚ್ಚು ಸುತ್ತಲಿಕ್ಕೆ ಆಗಲಿಲ್ಲ, ಹೆಚ್ಚು ಪ್ರಾಣಿಗಳ ಮುಖ ಎಲ್ಲ ನೋಡಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಹೋಗಿ ಡೀಟೇಲ್ಡ್ ಒಂದು ವಿಡಿಯೋ ಮಾಡಿ ನಿಮಗೆ ಸಹ ತೋರಿಸುವ ಅಂತೇಳಿ ಅಲೈನ್ ಝೂಗೆ ಹೋಗ್ತಿದ್ದೇವೆ. ಅಲೈನ್ ಉಂಟಲ್ಲ, ಅಬುದಾಬಿ ಅಂಡರಲ್ಲಿ ಬರ್ತದೆ ಆಯ್ತಾ. ಸೊ ಆ ಪ್ಲೇಸಿಗೆ ಹೋಗ್ತಿದ್ದೇವೆ. ನಿಮ್ಮನ್ನು ಸಹ ನನ್ನೊಟ್ಟಿಗೆ ಕೊಂಡೋಗ್ತೇನೆ. ನಾನು ಎಂತೆಲ್ಲ ನೋಡ್ತೇನೆ ನಿಮಗೆ ಸಹ ತೋರಿಸ್ತೇನೆ. ಬನ್ನಿ, ಇವತ್ತು ಅಲೈನ್ ಹೊಸ ಜಾಗ ಅಲೈನಿಗೆ ಹೋಗುವ. ಹೊರಟಿದ್ದೇವೆ ಅಲೈನ್ ಹೋಗ್ಲಿಕ್ಕೆ. ಯಾಕೆ ಇಷ್ಟು ಸರ್ತಿ ಹೊರಟಿದ್ದೇವೆ ಹೊರಟಿದ್ದೇವೆ ಅಂತ ಹೇಳ್ತಿದ್ದೇನೆ ಅಂತೇಳಿ ನೀವು ನೆನೆಸಿರುವಿರಿ. ಹೊರಟಿದ್ದೇವೆ ಅಂತೇಳಿ ಹೇಳ್ತಿದ್ದೇನೆ ಯಾಕಂದ್ರೆ ನಮ್ಮ ಮನೆಯಿಂದ ಈ ಜಾಗ 2.5 ತಾಸು ದೂರ ಉಂಟು. ಎಂತ ಶರಣ್, ಈ ಜಾಗಕ್ಕೆ ಹೋಗುವ ಗಾಡಿಗಳದ್ದು ವೀಲೆಲ್ಲ ಸರಿ ಇರುದಿಲ್ಲವಾ, ಎಲ್ಲವನ್ನು ಎತ್ತಿಕೊಂಡೇ ಕೊಂಡೋಗ್ಬೇಕಾ ಅಂತ ಕೇಳ್ತೀರಾ? ಈ ಗಾಡಿಗಳು ಎಲ್ಲಿಂದ ಬರೋದು ಗೊತ್ತುಂಟಾ? ಲೀವಾ ಫೆಸ್ಟ್ ಅಂತ ಹೇಳಿದ್ದೆ ಅಲ್ಲ, ಮೋಟೋ ಫೆಸ್ಟ್ ನಡೀತದೆ ಅಂತೇಳಿ ಜಾನ್ವರಿಗೆ. ಮೊನ್ನೆ ಒಮ್ಮೆ ನಾನು ಇನ್ಸಿಡೆಂಟ್ ಹೇಳಿದ್ದೆ, 4-5 ಜನ ಫ್ಯಾಮಿಲಿ ಮೆಂಬರ್ ತೀರೋದದು ಇದೇ ಫೆಸ್ಟಲ್ಲಿ ಹಿಂದೆ ಬರುವಾಗ ಅವರು ತೀರೋದದು. ಸೊ ಅದು ಫೆಸ್ಟ್ ಅಂತೂ ತುಂಬಾ ಫೇಮಸ್. ಎಲ್ಲೆಲ್ಲಿಂದ ಗಲ್ಫಿಂದ ಈ ಜಾಗಕ್ಕೆ ಬರ್ತಾರೆ ಆ ಫೆಸ್ಟ್ ಅಟೆಂಡ್ ಆಗಲಿಕ್ಕೆ. ಅದು ನಡೆಯುವುದು ಅಬುದಾಬಿಯಲ್ಲಿ ಆಯಿತಾ. ಅಬುದಾಬಿಯಿಂದ ಇದು ಜಾಗ ತುಂಬ ಹತ್ತಿರ. ಸೊ ಅದರಿಂದಾಗಿ ಎಲ್ಲ ವೆಹಿಕಲ್ ಇವೆಂಟಿಗೆಲ್ಲ ಬಾಯ್ ಬಾಯ್ ಹೇಳ್ತಾ ಗಾಡಿ ಹತ್ತಿ ಬರ್ತಾ ಉಂಟು ವಾಪಸ್. ಇಲ್ಲಿಯ ಪ್ರೆಸಿಡೆಂಟ್ ಅಂದರೆ UAEಯ ಪ್ರೆಸಿಡೆಂಟ್ ಇರುವುದು ಈ ಜಾಗದಲ್ಲಿ, ಈ ಸಿಟಿಯಲ್ಲಿ, ಅಲೈನ್ ಎಂಬ ಸಿಟಿಯಲ್ಲಿ. ಅದರಿಂದಾಗಿ ಈ ಜಾಗ ಅಂತೂ ಮಿಂಚಿಂಗೋ ಮಿಂಚಿಂಗ್. ಈ ಸಿಟಿ ಫೇಮಸ್ಸೇ ಗ್ರೀನರಿಗೆ ಆಯ್ತಾ. ಎಲ್ಲಿ ನೋಡಿದ್ರೆ ಸಹ ಸೂಪರ್ ಆದ ಗ್ರೀನರಿ. ಊರಲ್ಲೆಲ್ಲ ಹೇಗೆ ಬೇರೆ ಬೇರೆ ಕಂಪನಿ ಉಂಟು, ಹಾಲ್ದು ಕಂಪನಿ, ನಂದಿನಿ, ಮಿಲ್ಕಿ ಮಿಸ್ಟ್, ಅಮೂಲ್ ಎಲ್ಲ. ಹಾಗೆ ಇಲ್ಲಿ ಅಲೈನ್ ಫಾರ್ಮ್ಸ್ ಅವರ ಮಿಲ್ಕ್ ಸಿಗ್ತದೆ. ಅಲೈನ್ ಅಂದ್ರೆ ಈ ಜಾಗ, ಈ ಜಾಗದಲ್ಲಿ ಮಿಲ್ಕ್ ಪ್ರೊಡಕ್ಷನ್ ಮಾಡ್ತಾರೆ ಆಯ್ತಾ. ಇದುವೇ ಅಲೈನ್ ಫಾರ್ಮ್ಸ್ ರವರ ಮೇನ್ ಫ್ಯಾಕ್ಟ್ರಿ. ಇಲ್ಲಿಂದವೇ ಎಲ್ಲ ಜಾಗಕ್ಕೆ ಹಾಲನ್ನು ಕಲಿಸ್ತಾರೆ ಪ್ರೊಡಕ್ಷನ್ ಮಾಡಿ. ಲೋಕದಲ್ಲಿ ಕಾಂಪಿಟೇಷನ್ ಬೇಕಲ್ಲ, ಕಾಂಪಿಟೇಷನ್ ಇದ್ದಾಗಲೇ ನಮ್ಮಂತ ಮಿಡಲ್ ಕ್ಲಾಸ್ನವರಿಗೆ ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ. ಅದರ ಆಪೋಸಿಟ್ ಇನ್ನೊಂದು ಡೈರಿ ಉಂಟು ಮಾರೆ, ನ್ಯಾಷನಲ್ ಡೈರಿ ಅಂತೇಳಿ. ಇವರು ಹಯತ್ನ ಎಂಬ ಬ್ರ್ಯಾಂಡಿನ ಹಾಲಿನ ಪ್ರೊಡಕ್ಷನ್ ಮಾಡ್ತಾರೆ. ಹಾಲು ಬದಿಗೆ ಇಡಿ ಮಾರೆ. ಇದು ಕಂಪೌಂಡ್ ನೋಡಿ ಅಂತೆ, ಕಂಪೌಂಡ್ ಎಷ್ಟು ಉದ್ದ ಉಂಟು ನೋಡಿ. ಮನೆಯನ್ನು ಬಿಡಿ, ಕಂಪೌಂಡ್ ಅಲ್ಲಿ ಊರಲ್ಲಿ ಒಂದು 4 ಮನೆ ಕಟ್ಬೋದು, ಅಷ್ಟು ದೊಡ್ಡದಾದ ಕಂಪೌಂಡ್ ಒಂದು ಮನೆಗೆ. ಒಂದೊಂದು ಮನೆ ನೋಡುವಾಗ ಇದು ಮನೆಯ ಪ್ಯಾಲೇಸ ಅರಮನೆಯ ಅರ್ಥ ಆಗುದಿಲ್ಲ ಮಾರಿ, ಅಷ್ಟು ದೊಡ್ಡದಾದ ಹಾಗೂ ವಿಶಾಲವಾದ ಮನೆ.
ನಮ್ಮ ಮನೆ ಊರಲ್ಲಿ ಇರುವುದು ತಾರೆ ತೋಟದಲ್ಲಿ ಆಯ್ತಾ. ತಾರೆ ತೋಟ ಯಾಕೆ ಕರಿತಿದ್ರು ಅಂದ್ರೆ, ಯಾಕಂದ್ರೆ ಅಲ್ಲಿ ತುಂಬಾ ತೆಂಗಿನ ಮರ ಇತ್ತು. ತಾರೆ ಅಂದ್ರೆ ತೆಂಗಿನ ಮರ. ಆದ್ರೆ ಈಗ ಉಂಟಲ್ಲ, ನಾವು ಬೈನೋಕ್ಯುಲರ್ಸ್ ತಕೊಂಡು ಹುಡುಕ್ಬೇಕು ಎಲ್ಲಿ ಉಂಟು ತೆಂಗಿನ ಮರ ಅಂತೇಳಿ. ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ತೆಂಗಿನ ಮರ ಕಮ್ಮಿ ಆಗಿದೆ ಮಾರೆ. ಇಲ್ಲೊಂದು ದೊಡ್ಡದಾದ ಆಫೀಸ್ ಉಂಟಲ್ಲ, ಈ ಆಫೀಸಲ್ಲಿ ಪ್ರೆಸಿಡೆಂಟ್ ಮೀಟಿಂಗ್ ಕರೆದು ಮೀಟಿಂಗ್ ಎಲ್ಲ ದೊಡ್ಡ ದೊಡ್ಡ ಮೀಟಿಂಗ್ ನಡೆಯುವುದೇ ಈ ಜಾಗದಲ್ಲಿ. ಮರದ ಚಂದ ನೋಡಿ ಆಯ್ತಲ್ಲ, ಈಗ ಸಿಗ್ನಲ್ದು ಚಂದ ನೋಡಿ, ಎಷ್ಟು ಚಂದವಾಗಿ ಸಿಗ್ನಲ್ ಮಾಡಿದ್ದಾರೆ ನೋಡಿ. ನಮ್ಮ ಮನೆಯಲ್ಲೆಲ್ಲ ಫ್ಯಾನಿಗೆಲ್ಲ ಡಿಸೈನ್ ಮಾಡ್ತೇವಲ್ಲ, ಹಾಗೆ ಇವರು ಸಿಗ್ನಲ್ದು ಕಂಬಗೆ ಡಿಸೈನ್ ಮಾಡಿದ್ದಾರೆ ಮಾರೆ. ಎಷ್ಟು ಚಂದವಾಗಿ ಡಿಸೈನ್ ಮಾಡಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಅಂತೂ ಇಂತೂ ಮರಗಳು, ಸಿಗ್ನಲ್ಗಳು ಹಾಗೂ ಹಾಲಿನ ಫ್ಯಾಕ್ಟ್ರಿಗಳು ನೋಡ್ತಾ ನೋಡ್ತಾ ಅಲೈನ್ ಝೂಗೆ ಬಂದೇ ಬಿಟ್ಟೆವು.
ಇಲ್ಲಿಂದಲೇ ಕಾಣ್ತಾ ಉಂಟಲ್ಲ ಪ್ರಾಣಿಗಳೆಲ್ಲ.
ಈಗ ಕನ್ನಡ ಅಲ್ಲಿ ಎಲ್ಲ ಇರ್ತದೆ ನೋಡುದು.
ಇಲ್ಲೇ ಉಂಟು ಪ್ರಾಣಿಗಳೆಲ್ಲ ಕೆಲವು.
It's my favorite.
ಹೋಗ್ತೀಯ ಮಗ ಅದ್ರೊಟ್ಟಿಗೆ?
ನಾಳೆ ಬಾ.
ಕ್ಯಾಕ್ಟಸ್ ನೋಡಿ ಅಂತ ಎಷ್ಟು ದೊಡ್ಡ ಉಂಟು.
12 ಫೀಟ್ ಉಂಟಾ ಅಂತಲ್ಲ.
ಹೌದು, ಶುಭ ಉದ್ದ ಉದ್ದ ಕ್ಯಾಕ್ಟಸ್. ಮುಟ್ಟಿದೆವು. ಪಾರ್ಕಿಂಗ್ ಅಲ್ಲಿ ಸಹ ಫುಲ್ ಜನ ಇದ್ದಾರೆ. ನಾವು ಬೇಗ ಬಂದದ್ದು, ಜನ ಕಮ್ಮಿ ಇರ್ತಾರೆ ಅಂತೇಳಿ.
Welcome to Al Ain Zoo.
Okay, ಈಗ ಸಹ ಫುಲ್ ಇದ್ದಾರೆ ಜನರು, ತುಂಬ ಇದ್ದಾರೆ. 2:15ಗೆ ಸಹ ಜನ, ನಮ್ಮ ಹಾಗೆ ನೆನೆಸಿ ತುಂಬ ಜನ ಬಂದಾರೆ ಏನೋ. ಕುತ್ಕೊಳ್ಳಿಕ್ಕೆ ಸಹ ಜಾಗ ಮಾಡಿದ್ದಾರೆ ಇಲ್ಲಿ. ಟಿಕೆಟ್ ಕೌಂಟರ್ ಫಜ್ಜ ಕಾರ್ಡ್ ಇತ್ತು, ಸೊ ಅದರಿಂದಲೇ ನಾವು ಟಿಕೆಟ್ ಬುಕ್ ಮಾಡಿದೆವು. ಸೊ ಅಲ್ಲಿ ನಿಲ್ಬೇಕಂತಿಲ್ಲ, ಸೀದಾ ಒಳಗೆ ಹೋಗ್ಲಿಕ್ಕೆ ಮಾತ್ರ ನಾವು ಟಿಕೆಟ್ ಮಾಡಿದ ಕೂಪನ್ ತೋರಿಸ್ಬೇಕು ಇಲ್ಲಿ. ಖುಷಿಯಾ? Let's go, come. ಹೌದು, ದೊಡ್ಡ ಮಾಡಿದಾರಲ್ಲ. ನಾವು ಮುಂಚೆ ಸಹ ಒಮ್ಮೆ ಬಂದಿದ್ದೆವು. ಆ ಒಂದು ಸ್ಟಾಲ್ ತಗೊಳುದು ಒಳ್ಳೆ. ಎದುರು ಎದುರು ಎದುರು, ನಾನು ಎದುರು ಹೋಗಿ ರೈಟ್ ನೋಡಿ ಅಲ್ಲಿ ಎಂಟ್ರೆನ್ಸ್. ಸ್ಟ್ರಾಲರ್, ವೀಲ್ ಚೇರ್ ಎಲ್ಲ ಫೆಸಿಲಿಟಿ ಇಲ್ಲಿ ಉಂಟು. ಸ್ಟ್ರಾಲರ್ಗೆ 42 ದಿರಮ್ಸ್. ಸೊ ಇವಳಿಗೊಂದು ಸ್ಟ್ರಾಲರ್ ತಗೊಂಡೆವು, ಇಲ್ಲದೆ ಕಿರಿಕಿರಿ ಮಾಡುವಳು. ಇಂಥ ಚಿಕ್ಕ ಬಸ್ ಸಹ ಉಂಟು, ಸಫಾರಿ ಬಸ್, ಶಟಲ್ ಸರ್ವಿಸ್ ಸಹ ಉಂಟು. ಸ್ಟ್ರಾಲರ್ ಬಂತು ಕಿಯಾರದು. 42 ದಿರಮ್ಸ್ ಅಲ್ಲ ನಾನು?
ನಾ ಹೀಗೆ ಮಾಡ್ತೇನೆ, ಹೀಗೆ ಸೆಟ್ ಮಾಡಿ.
ವೀನಕಲ್ಲಿ ಬಾಟಲ್ ಕೆಳಗಿಡ್ಬೋದು, ಜಾಗ ಉಂಟು.
All this or no? You want this? It's okay. Sit, come.
ಏನ್ಸೋ ಉಂಟು ಇಲ್ಲಿ.
يا فلان حلال، خل وجهك مفتوح.
ಡಿಯರ್ ಡಿಯರ್ ಉಂಟು ಇಲ್ಲಿ. ಎಂತ ಕಲರ್ ಅಲ್ಲ?
ಬೇಕಾ? ಕೊಂಡೋಗು, ಕೊಂಡೋಗು.
ಇಂದ ಉದ್ದಕ್ಕೆ ನಡೆದುಕೊಂಡೇ ಹೋಗ್ಲಿಕ್ಕೆ ಇವತ್ತು.
ಆಚೆ ಹೋಗ್ಲಿಕ್ಕೆ, ಈಚೆ ಹೋಗ್ಲಿಕ್ಕೆ ಎಲ್ಲಿ ಅಂತ ಗೊತ್ತುಂಟಾ?
ಎಲ್ಲಿ ಅಂತೇಳಿ ಇಲ್ಲ, ಅದು ಕನ್ಫ್ಯೂಷನ್. ಮ್ಯಾಪ್ ಕೊಟ್ಟಿದ್ದಾರೆ, ಅದು ಅಷ್ಟು ಕ್ಲಿಯರ್ ಇಲ್ಲ.
ಸವನ್ನ ಪ್ಲಾಂಟ್ಸ್
ಪ್ಲಾಂಟ್ಸ್ ಮನೆಯಲ್ಲಿ ಉಂಟಲ್ಲ, ಅದನ್ನೇ ನೋಡಿದ್ರೆ ಆಯ್ತು. ಚೀತಾ ಚೀತಾ ನೋಡ್ಲಿಕ್ಕೆ ಹೋಗುವ. ಗೊತ್ತುಂಟು, ಝೂನು ಅಲ್ಲಿ ನೋಡ್ಲಿಕ್ಕೆಲ್ಲ ಬರ್ತಾರಂತ. ಅಲ್ಲಿ ಪೋಸ್ ಕೊಟ್ಟೆ ನಿಂತಿದೆ. ಮೇಲೆ ಉಂಟು. ವಾವ್. ಹಾಗೆ ಮಾಡುದಾ?
ಎಲೆಕ್ಟ್ರಿಕ್ ಫೆನ್ಸ್ ಹಾಕಿದಾರಲ್ಲ, ಅದು ಇದು ಎಲ್ಲಿಂದಲೇ ಸಹ.
ಓ, ಇಲ್ಲೆಲ್ಲ ಎಲೆಕ್ಟ್ರಿಕ್ ಫೆನ್ಸ್ ಉಂಟು ಈಚೆ ಬರೋದಾಗೆ. ಇಲ್ಲದೆ ಹಾರಿ ಆಗ್ತಿತ್ತು ಚೀತ. ಒಂದು ಕಳೆಗೆ ಉಂಟು, ಕೂತಿದೆ. ಎರಡು ಸಹ ಪೋಸ್ ಮಾಡ್ತಾ ಉಂಟು. ಹಿಪ್ಪೋ ನೀರಾಣೆ ಇದು ಹಲ್ಲೋಗಿದೆ, ಫಿಲ್ಲಿಂಗ್ ಮಾಡಬೇಕು. ಹಲ್ಲೋಗಿದೆ, ಭಯಂಕರ ಹೊಟ್ಟೆ. ಕೊಂಡೋಗುವನ ಇವನನ್ನು? ಹ್ಞೂ, ತೆಗೆದೆ. ನೀರಾನೊಟ್ಟಿಗೊಂದು ಫೋಟೋ. ಜಿರಾಫೆದು ಊಟ ತಯಾರಿಸ್ತಿದ್ದಾರೆ. ಜಿರಾಫೆಗೆ ಊಟ. ಜಿರಾಫೆ ಇಲ್ಲಿ ಉಂಟು. ಇಲ್ಲಿ ಫೀಡ್ ಮಾಡ್ಬೋದು ಜಿರಾಫೆಗೆ. ಜಿರಾಫೆಗೆ ತಿಂದು ತಿಂದು ಸಾಕಾಗಿರ್ಬೋದು. ಮಂಕಿಗಳ ಮನೆ ನೋಡಿ ಹೇಗೆ ಮಾಡಿದಾರಂತ. ನಾ ಫ್ರೆಂಡ್ಸ್ ನೋಡ್ಲಿಕ್ಕೆ ಹೋಗ್ತಿದ್ದೇವೆ, ಬೆಸ್ಟ್ ಫ್ರೆಂಡ್ಸ್. ಯಾರ ಮಗ ನಿನ್ನ ಫ್ರೆಂಡ್? ಮಂಕಿ ನೋಡಿ, ಇಲ್ಲಿ ಒಂದು ಹಾಕಿದ್ದಾರೆ ಮೂರ್ತಿ ಮಂಕಿದು. ಓ, ಎಲ್ಲ ನೇಲ್ತಿದ್ದಾರೆ ಮೇಲೆ. ಫುಲ್ ಕವರ್ ಮಾಡಿದ್ದಾರೆ, ಎಲ್ಲಿಂದ ಸಹ ಹಾರ್ಬೋದಲ್ಲ. ಫೀಲ್ ಆಗ್ಲಿಕ್ಕೆ ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಗೊತ್ತೇ ಆಗುದಿಲ್ಲ. ಕಲ್ಲು ಒಳಗೆ ಸ್ಪೀಕರ್ ಉಂಟು. ಎಂತ ಒಂದು ಏರಿಯಾ ನೋಡಿ ನಡೆದುಕೊಂಡು ಹೋಗ್ಲಿಕ್ಕೆ. ಓ, ಇಲ್ಲಿ ಒಂದು ಮಂಗ ಉಂಟು ಇಲ್ಲಿ. ದಾದಂಬೆ ಪರ್ಪನ ಊರು ಪೋಯ ಸೀದಾ ಪೋಯಿ ಓಡಾಡು. ಬಾರಿ ಒಂದು ಲೈಕ್ ಕಲ್ಲು ಮೇಲೆ ಒಳ್ಳೆ ತಣ್ಣಗಾಗ್ತದಲ್ಲ, ಕೂತಿದೆ. ಅವ್ರು ನಮ್ಮನ್ನು ಮಂಗ, ನಾವು ಮಂಗನಾಗಿ ನೋಡ್ತಿದ್ದೇವೆ, ನಾವು ಅವರನ್ನು ಅವರು ಮಂಗ ಹಾಗೆ ನೋಡ್ತಿದ್ದೇವೆ. ಅವ್ರಿಗೆ ಆಗ್ಬೋದು ನಾವು ಮಂಗನವರು ಅಂತೇಳಿ, ಅದೇ ಎಂತ ಬಟ್ಟೆ ಹಾಕಿದ್ದಾರೆ ಅಂತೇಳಿ. ವಾವ್, ಬ್ಯೂಟಿಫುಲ್ ಮಾಡಿದ್ದಾರೆ ಇದು.
ನ್ಯಾಚುರಲ್ ಆಗಿ ಮಾಡಿದಾರಲ್ಲ.
ಶಾ.
Actually artificial.
Artificial, ಆದರೆ ಹೇಗೆ ನ್ಯಾಚುರಲ್ ಕಾಣ್ತದಲ್ಲ.
ಭಾರಿ ಚಂದ ಮಾಡಿದ್ದಾರೆ. ಇದು ಯಾವುದು ನ್ಯಾಚುರಲ್ ಅಲ್ಲ, ಎಲ್ಲ ಇವರು ನಟ್ಟದು. ಅದೆಷ್ಟು ಚಂದ ಮಾಡಿದ್ದಾರೆ. ಇದರೊಳಗೆ ಎಂತ ಉಂಟು ನೋಡುವ. ನೀರಾನೆ ಇರಬೇಕು. ಓ ಶಾ, ಎಷ್ಟು ನೀರು ಮಾರೆ! ಫುಲ್ ನೀರ್ದಡಿಯಲ್ಲಿರುವ ಪ್ರಾಣಿಗಳನ್ನು ಇಲ್ಲಿ ಹಾಕಿದ್ದಾರೆ. ಹೋಗ್ತಾ ಉಂಟು ಹಿಪ್ಪೋಪೊಟಮಸ್. ನೀರಾನೆ, ನೀರಾನೆ. ಓ, ಲಡ್ಡು ಮಾಡಿದೆ, ಲಡ್ಡು ಲಡ್ಡು. ಇಲ್ಲಿ ರಾಶಿ ಮೀನುಂಟು. ಹೆಬ್ಬಾವು, ಹೆಬ್ಬಾವು. ಎಂತ ಒಂದು ಕಲರ್ ಮಾರೆ, ದೇವರ ಸೃಷ್ಟಿ. ಎಲ್ಲಿ ವೀಲ್ ಅಲ್ಲಡಿತಾ? ಓಕೆ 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 ಓಕೆ, ನಾನು ಆರ್ಟಿಫಿಷಿಯಲ್ ಅಂದೆನ್ಸಿದ್ದು. ಹೇಗೆ ಅದೇ ಪೋಸಲ್ಲಿ ನಿಂತಿದೆ ನೋಡಿ, ಅಲ್ಲಾಡುವುದೇ ಇಲ್ಲ. ಇದಕ್ಕೆ ಸಹ ಹೀಗೆ ಮಾಡಿದ್ದಾರೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆಲ್ಲ ನೀರು. ಒಂದು ಬಚ್ಚಿ ಚಂಬೆ ಆ ಮಲ್ತೊಂದು ನಮ್ಗೆ ಒಂದು ಫೋಟೋಗೆ ನಿಲ್ಲಿಕ್ಕೆ ಬಚ್ಚುತ್ತದೆ. ಆಗದಿಂದ ಆ ಮಾಡಿಕೊಂಡು ನಿಂತಿದ್ದಾನೆ. ಆ ಅಲ್ಲಾಡ್ತಾ ಉಂಟು ನಾವು ಅಲ್ಲಿ ಶ್ವಾಸ ಶ್ವಾಸ ತೆಗಿತಾ ಉಂಟು. ನೈಲ್ ನದಿಯ ಕ್ರೊಕೊಡೈಲ್ ಇದು.
Crocodile.
ಎಷ್ಟು ಚಂದ ಆಂಬಿಯನ್ಸ್ ಮಾಡಿದ್ದಾರೆ ಜಾಗ.
Crocodile.
ಕ್ರೊಕೊಡೈಲ್ದು ಮನೆ ಎಷ್ಟು ಲಾಯ್ಕ್ ಉಂಟು ನೋಡಿ. ನಮ್ಮ ಇಂಟೀರಿಯರ್ ಸಮೇತ ಇಷ್ಟು ಲಾಯ್ಕ್ ಇರ್ಲಿಕ್ಕೆಲ್ಲ. ಕ್ರೊಕೊಡೈಲ್ದು ಮನೆದು ಇಂಟೀರಿಯರ್ಸ್. ಇಲ್ಲಿ ಒಂದುಂಟು ಕಿಯಾ ನೋಡು, ಇಲ್ಲಿ ಒಂದುಂಟು ನೋಡು. ಅಲೋವೆರಾ ಬಗ್ಗೆ ಹಾಕಿದ್ದಾರೆ. ಇದು ಫಾರ್ಮರ್ಸ್ಗೆ ಅಂದರೆ ರೈತರಿಗೆ ಭಾರಿ ಒಳ್ಳೆ ಅಂತೆ. ಇದಕ್ಕೆ ಯಾವ ರೀತಿಯ ಗೊಬ್ಬರ ನೀರು ಬೇಡ. ಯಾವ ಪ್ರಾಣಿ ಸಹ ಇದನ್ನು ತಿನ್ನುವುದಿಲ್ಲ. ಇದು ಅದರಷ್ಟಿಗೆ ಬೆಳೆದುಕೊಂಡು ಹೋಗ್ತದೆ ನೋಡಿ. ಇಲ್ಲಿ ಎಲ್ಲ ಅಲೋವೆರಾ ಗಿಡಗಳನ್ನು ಹಾಕಿದ್ದಾರೆ. ಹೂ ಸಹ ಬಂದಿದೆ. ಮುಂಗುಸ್ ಮುಂಗುಸ್. ಹೌದು, ಬೋರ್ಡ್ ಹಾಕ್ಲಿಲ್ಲ ಎಂತ ಸಹ. ಇದು ನಮ್ಮ ಮನೆ ಹತ್ರ ಓಡ್ತದೆ ತುಂಬ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಉಂಟು. ಇರುವೆಗಳು ಕಟ್ಟಿದ ಮನೆ. ಯಾರಿದ್ದಾರೆ? ಯಾರು ಮನುಷ್ಯರಿದ್ದಾರ? ಟಿಕೆಟ್ ಕೌಂಟರ್ ಆಗಿ ಉಂಟು ಇದು, ಬಂದ್ ಮಾಡಿದ್ದಾರೆ. ಹೂವ ನೋಡಿ, ಹೂವ ಹೂವ, ಬ್ಯೂಟಿಫುಲ್ ಹೂವ. ರಾಗ ಒಂದು ಲಾಯ್ಕುದು ಹಾಕಿದ್ದಾರೆ. ಆಫ್ರಿಕಾದು ರಾಗ. ಎಲ್ಲ ಕಡೆ ಸ್ಪೀಕರ್. ಇಲ್ಲಿ ಇದು ಡ್ರಿಫ್ಟ್ ಆಗ್ತಾ ಉಂಟು. ಕ್ಲೀನ್ ಉಂಟು, ಆದರೆ ಪಿಲಿಕುಳ ಹಾಗೆ ಅಲ್ಲ. ಪಿಲಿಕುಳ ಇನ್ಫ್ರಾಸ್ಟ್ರಕ್ಚರ್ಗೆಲ್ಲ ಹೆಚ್ಚು ಖರ್ಚು ಮಾಡಲ್ಲ, ಅದು ತುಂಬ ಪ್ರಾಣಿಗಳುಂಟು. ಇಲ್ಲಿ ಪ್ರಾಣಿಗಳು ಕಮ್ಮಿ, ಅದು ಇನ್ಫ್ರಾಸ್ಟ್ರಕ್ಚರ್ ತುಂಬ ಲಾಯ್ಕ್ ಮಾಡಿದ್ದಾರೆ. ಒಂದೊಂದು ಕಸ ಸಿಕ್ಕುದಿಲ್ಲ ಆಚೆ ಈಚೆ, ಅದೇ ಪ್ರಾಣಿಗಳಿಲ್ಲ, ಅದೇ ಒಂದು ಬೇಜಾರು. ಹಳತ್ತು ಸ್ಟೈಲ್. ಹಳ್ಳಿಗೆಲ್ಲ ಹೋದ್ರೆ ಹೀಗೆ ನೋಡ್ಲಿಕ್ಕೆ ಸಿಗ್ತದೆ. ಮೇಲೆಲ್ಲ ಕಾಯಿ ಪಲ್ಯ ನೇಲಿಸ್ತಾರೆ. ಯಾರಿದ್ದಾರೆ ಇಲ್ಲಿ ನೋಡುವ, ಕೈ ಮೇಲೆ ಹಾಕಿ. ಅಲ್ಲಿ ಅಲ್ಲಿ ವಾಶ್ರೂಮ್ ಫೆಸಿಲಿಟಿ ಸಹ ಮಾಡಿದ್ದಾರೆ.
ಹೀಗೆವೆ ಖಾಲಿ ಖಾಲಿ ಜಾಗ ಜಾಸ್ತಿ. ನಮ್ಮ ಪಿಲಿಕುಳದಿಂದ ಕೆಲವು ಪ್ರಾಣಿಗಳನ್ನು ಇಲ್ಲಿ ಹಾಕುದು ಒಳ್ಳೆ. ಜಾಗ ಉಂಟು, ಪ್ರಾಣಿ ಇಲ್ಲ. ಮಲಗಿದ ಇಲ್ಲ ಗೊತ್ತಿಲ್ಲ. ರಾಗ ಒಂದು ಲಾಯ್ಕುದು ಹಾಕಿದ್ದಾರೆ. ಹೀಗೆ ಇದ್ದ ಭೂಮಿ ಅಂದ್ರೆ ಫುಲ್ ಶೇಡಿ ಮಣ್ಣು ಮತ್ತೆ ಹೊಯ್ಗೆದ್ದ ಜಾಗವನ್ನು ಎಷ್ಟು ಗ್ರೀನರಿ ಮಾಡಿದ್ದಾರೆ ನೋಡಿ. ಇದಕ್ಕೊಂದು ನಮ್ಮ ಟೊಪ್ಪಿಯನ್ನು ಕೆಳಗೆ ಹಾಕಿ ಹ್ಯಾಟ್ಸ್ ಆಫ್ ಹೇಳ್ಬೇಕಾಗ್ತದೆ. ಮ್ಯಾಪ್ ಒಂದು ಒಳ್ಳೆ ಕೊಟ್ಟಿದ್ದಾರೆ, ಆದರೆ ಪ್ರಾಣಿ ಇರಬೇಕೆ. ಫುಲ್ ಚಂದ ಮಾಡಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ನಂಬರ್ 1. ಆದರೆ ಪ್ರಾಣಿಗಳು ಸ್ವಲ್ಪ ಕಮ್ಮಿ ಇದ್ದಾರೆ, ಯಾರು ಸಹ ಪ್ರಾಣಿ ಇಲ್ಲ, ಹೆಚ್ಚು ಪ್ರಾಣಿ ಇಲ್ಲ. ಪಿಲಿಕುಳಗೆ ಹೋದರೆ ಕಾಲೆಲ್ಲ ಮಣ್ಣಾಗ್ಬೋದು, ಆದರೆ ಪ್ರಾಣಿಗಳು ಉಂಟಲ್ಲ. ಇನ್ಫ್ರಾಸ್ಟ್ರಕ್ಚರ್ ಒಳ್ಳೆ ಇರ್ಲಿಕ್ಕಿಲ್ಲ, ಆದರೆ ಒಳ್ಳೆ ಮಾಡಿದ್ದಾರೆ ಈಗ. ಪಿಲಿಕುಳ ಅಂತೂ ತುಂಬಾ ಫೇಮಸ್, ನಾರ್ತದವ್ರಿಗೆ ಸಹ ಗೊತ್ತುಂಟು, ಗೊತ್ತುಂಟಾ? ನಮ್ಮ ಪಿಲಿಕುಳ, ಊರಿನ ಪಿಲಿಕುಳ ಅಷ್ಟು ಫೇಮಸ್, ಹೆಮ್ಮೆ ಅಲ್ಲ ನಮಗೆ. ಇನ್ನು ಯಾರಿದ್ದಾರೆ ಕೈ ಮೇಲೆ ಹಾಕಿ ನೋಡ. ರಾಗ ಒಂದು ಲಾಯ್ಕುದು ಹಾಕಿದ್ದಾರೆ ಮಾರ್ರೆ. ಈ ರಾಗ ಕೇಳಿಕೊಂಡು ನಡೆದುಕೊಂಡು ಹೋಗುದೇ ಗೊತ್ತಾಗುದಿಲ್ಲ. ಲಾಯ್ಕದೊಂದು ರಾಗ. ಎಂತ ಮರ ನೋಡಿ ಅಂತೆ, ಎಲ್ಲ ಗಂಟು ಕಟ್ಟಿದೆ ಮರ. ಸೂಪರ್ ಅಲ್ಲ? ಇದೊಂದು ಈಗ ಹ್ಯಾಪನಿಂಗ್ ವಸ್ತು, ಎಲ್ಲರೂ ಇಲ್ಲಿ ಬಂದು ಫೋಟೋ ತೆಗಿತಾರೆ. ಗೂಸ್ ಅಲ್ಲಿ ಕೆಲವು ನೀರು ಕುಡಿತಿದ್ದಾರೆ, ಕೆಲವರು ಚಿಲ್ಪಿಲ್ ಮಾಡ್ತಿದ್ದಾರೆ. ನೋಡಿ ಸೌಂಡ್ ನೋಡಿ ಹೇಗೆ ಮಾಡುದು, ಮಾಡು ನೋಡ ನೀನು ಸರಿಯಾಗಿ ನೋಡಿ, ಹೇಳಿ ಕೊಡ್ತಾ ಉಂಟು ನಿಂಗೆ. ನೀನು ಕ್ವಾಲಿಫೈಡ್ ಮಗ, ಒಳಗೆ ಹೋಗ್ಬೋದು ಇನ್ನು. ಓ ನೋಡು, ಅವರಿಗೆ ಸಹ ಖುಷಿ ಆಯಿತು. ನೋಡಿ, ಇದು ಪ್ರಾಣಿ ಸಹ ಡಯಟಲ್ಲಿ ಉಂಟಂತೆ, ಎಂತೆಲ್ಲ ಸಂಕಪಸನ ಹಾಕಬೇಡಿ, ನಾನು ಡಯಟಲ್ಲಿ ಇದ್ದೇನೆ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ನನ್ನ ಹಾಗೆ ಸಪ್ಪುರಾಗಬೇಕೇನ ಪಾಪ, ಇದಕ್ಕೆ ಸಹ ಡಯಟಲ್ಲಿ ಉಂಟು, ಇನ್ನು ಎಂತೆಲ್ಲ ಸೊಪ್ಪು ತಂದು ಹಾಕಬೇಡಿ ಅಂತ ಹೇಳಿದ್ದಾರೆ. ರೆಡ್ ಫೂಟೆಡ್ ಟರ್ಟಲ್ ಇದು. ಅಲ್ಲಿ ಒಂದುಂಟು, ಅಲ್ಲಿ ಒಂದುಂಟು, ಅದರ ಊಟ ಇಲ್ಲಿ ಉಂಟು. ಏನು ಊಟ ಜಪ್ಪುದ್ಲ ಇವತ್ತು, ವೀಕೆಂಡ್ ಅಲ್ಲ ಇವತ್ತು, ಫಾಸ್ಟಿಂಗ್ ಫಾಸ್ಟಿಂಗ್. ಪ್ಯಾರೆಟಲ್ಲಿ ಇದು ಬಾರಿ ಬುದ್ಧಿವಂತಿಕೆ ಪ್ಯಾರೆಟ್ ಅಂತೆ. ಇದು ಕಲರ್ ಇರುವ ಪ್ಯಾರೆಟ್ ನೋಡಿ ಇಲ್ಲಿ ಉಂಟು. ಬಾರಿ ಹಾಡುದು, ಬಾರಿ ಮಾತಾಡುದಂತೆ, ಅದೇ ಕಾಣುದಿಲ್ಲ ಸರಿ ಕಟ್ ಹೀಗೆ ಇರ್ತದೆ. ಇಲ್ಲಿ ಡಕ್ ಉಂಟು, ಡಕ್ ಡಕ್ ಚಂದ ಮಾಡಿದ್ದಾರೆ. ಅಂಕಂತೆ ಹೀಗೆ ಇರ್ತದೆ, ಕಾಣ್ತಾ ಉಂಟಾ? ಓ ಬಾರಿ ಚಂದ ಕಲರ್ ಮಾರೆ,
ವೈಟ್ ಮತ್ತೆ ಬ್ಲ್ಯಾಕ್ ಉಂಟು.
ಬಾರಿ ಚಂದ ಉಂಟಲ್ಲ?
ವೈಟ್ ಮತ್ತೆ ಬ್ಲ್ಯಾಕ್ ಉಂಟಾ?
ಚೂರು ಈಚೆ ಬರ್ಬೋದಾ ಮಾರೆ?
ಎಲ್ಲ.
ಒಂದು ವಿಡಿಯೋ ತೆಗೆಯುವ ನೋಡು. ನೀನು ನನ್ನ ಫೋಟೋದಲ್ಲಿ ನೋಡಿದ್ದಿ,
ನಾನು ನೋಡುವ.
ವಿಡಿಯೋದಲ್ಲಿ ನೋಡುವ ಸ್ವಲ್ಪ.
ಎಲ್ಲಿ ಉಂಟು? ಹಾ, ಇಲ್ಲಿ ಮಲಗಿದ್ದಾರೆ ಗಟ್ಟಿ ಊಟ ಆಗಿ. ಹೀಗೆ ಇರ್ತದೆ ನೋಡ್ಲಿಕ್ಕೆ.
ಎಲ್ಲಿ ಮಮ್ಮ? ಎಲ್ಲಿ ಎಲ್ಲಿ ಮಮ್ಮ?
ನೋಡಿ ಬಂದದಿವ ಮಾಲಿವ ಬಂದ. ಮೆಲ್ಲ ಹೋಗುದಿಯಾ. ಬಾರಿ ಒಂದು ಶೋಕುದು ಕ್ಯಾಟ್ ವಾಕ್. ಕಾಣುದಿಲ್ಲ, ಇಲ್ಲಿ ಗ್ರಿಲ್ಸ್ ಹಾಕಿದಾರಲ್ಲ. ಬಾರಿ ಚಂದ ಏರಿಯಾ ಮಾಡಿದ್ದಾರೆ. ಕೈ ತೊಳೆಯುವ ಸಿಸ್ಟಮ್ ನೋಡಿ ಅಂತ ಹೀಗೆ ಮಾಡಿದ್ದಾರೆ. ಕಾಲಲ್ಲಿ ಒತ್ತಿ ಹ್ಯಾಂಡ್ ವಾಶ್ ತಕೊಂಡು ಕೈ ತೊಳಿಲಿಕ್ಕೆ. ಒಳ್ಳೆ ಸಿಸ್ಟಮ್. ಎಷ್ಟು ಒತ್ತುತ್ತೀರಿ ಅಷ್ಟು ನೀರು ಬರ್ತದೆ, ಒತ್ತುದು ಬಿಟ್ಟರೆ ನೀರು ಖತಮ್. ಒಳ್ಳೆ ಸಿಸ್ಟಮ್. ಇಲ್ಲಿ ಗೋಟ್ ಉಂಟು. ಏನಾ ಬೇರೆ ರೀತಿಯ ಗೋಟು ಮಾರಿದ್ದು, ಚೈನೀಸ್ ಗೋಟಾಗಿ ಉಂಟು, ಬೇರೆ ಬ್ರೀಡ್. ಜಂಪ್ ಜಂಪ್, ನೀನು ಜಂಪ್ ಮಾಡಿ ತೋರಿಸು, ಜಂಪ್ ಮಾಡಿ ತೋರಿಸು ಅವನಿಗೆ ಹೇಗೆ.
Standing like this, Mama, I got.
ಹಾಂ, ಹೇಳು ಅವ್ನಿಗೆ ಹೀಗೆ ಜಂಪ್ ಮಾಡು ಅಂತೇಳಿ. ಬಂದ ಬಂದ ಬಂದ. ಅವನು ಊಟ ಉಂಟಾ ಅಂತೇಳಿ ನೋಡುದು. ಒಬ್ಬನ ಮೇಲೆ ನಿಂತಿದ್ದಾನೆ ಮಗ ಅಲ್ಲಿ ನೋಡು, ಮೇಲೆ ನಿಂತದ್ದು ಇಲ್ಲಿ. ಏರು ಏರು ಅಂತ ನೋಡುದು ಸೋಫಾದಿಂದ. ನೀನು ಮನೆಯಲ್ಲಿ ಗೆಸ್ಟ್ ಬರುವಾಗ ನೋಡ್ತೀಯಲ್ಲ ಹಾಗೆ. ಅವನು ಪೋಖ್ರಿ ಮಾಡೋದು, ಪೋಖ್ರಿ ಮಾಡೋದು. ನಿನ್ನ ಹಾಗೆ ಕೊಂಡೋಗುವನ ಇವನನ್ನು.
Sleep ಬೇಕು, still he wants ಊಟ ಮಮ್ಮ.
ಊಟ ಬೇಕು, ಊಟ ಇಲ್ಲ ಮಗ. ಎಲ್ಲಿ ಸಿಕ್ಕಿತಾ? ಅವ್ನು ಡಯಟಲ್ಲಿ ಇದ್ದಾನ ಗೊತ್ತಿಲ್ಲಲ್ಲ ಮಗ ನಮಗೆ. ಬಿಸಾಡು, ಇನ್ನು ಬಾಯಿಗೆ ಹಾಕ್ಬೇಡ, ಕಚ್ಚಿದ್ರೆ ಮಿನಿ. ಇಲ್ಲ ಮಾರಾಯ, ಊಟ ಇಲ್ಲ, ಅವರು ನಮಗೆ ಕೊಡ್ಲಿಲ್ಲ ಎಂತ ಸಹ ಸೊಪ್ಪು. ಇಲ್ಲಿ ಪಿಕಾಕ್ ಉಂಟು, ನಮ್ಮ ನ್ಯಾಷನಲ್ ಬರ್ಡ್ ಅನ್ನು ಕೇಜಲ್ಲಿ ಹಾಕಿಟ್ಟಿದ್ದಾರೆ.
ಎಲ್ಲಿ ಮಮ್ಮ?
ಪಿಕಾಕ್ ನೋಡು ಕೇಜಲ್ಲಿ.
ಆ, ಅದು ಗೋವಾಲ್ಲಿ ಉಂಟು ಇದು.
ಗೋವಾದಲ್ಲಿ ನೋಡಿದ್ಯಾ? ನಿನ್ನದೊಂದು ಗೋವಾ.
ಅದರಲ್ಲಿ ಸ್ಟ್ಯಾಂಡ್ ಮಾಡ್ತುಂಟು ಮನೆ.
ಹೀಗೆ ಡಾನ್ಸ್ ಮಾಡ್ತಿತ್ತಾ? ಸೊ ನಮ್ಮನ್ನು ನೋಡ್ತಿದ್ದಾರೆ, ನಾವು ಅವರನ್ನು ನೋಡುದು, ಅವರು ನಮ್ಮನ್ನು ನೋಡುದು. ನೋಡಿ ಅಂತೆ ಲೈನಲ್ಲಿ ನಿಂತು ನೋಡ್ತಾ ಇದ್ದಾರೆ. ಲೈನಲ್ಲಿ ಐದು ಸಹ ಇಲ್ಲೇ ಉಂಟು. ಅವರು ನೋಡ್ತಿರೋದು ಇವರೆಲ್ಲ ಯಾವರು ಮಾರೆ, ಕಲರ್ ಕಲರ್ ಬಟ್ಟೆ ಹಾಕಿಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ನೋಡ್ತಾ ಉಂಟು ನಮ್ಮ ನೋಡಿ ಅಂತೆ. ಟ್ರಾಂಪೋಲಿನ್ ಮಾಡಿದ್ದಾರೆ ಮಕ್ಕಳಿಗೆ ಹಾರಲಿಕ್ಕೆ. ಇಷ್ಟು ತಿರುಗಿ ಇನ್ನೂ ಸಹ ಸಾಕಾಗ್ಲಿಲ್ಲ ಅಂದ್ರೆ ಇಲ್ಲಿ ಹಾರಿ ಆದ್ರೂ ಎನರ್ಜಿ ಬರ್ನ್ ಮಾಡಿ ಅಂತೇಳಿ ಫುಲ್ ಮಾಡಿದ್ದಾರೆ ಟ್ರಾಂಪೋಲಿನ್. ಇಲ್ಲಿ ಸಹ ಒಂದು ಆಡ್ಲಿಕ್ಕೆ ಏರಿಯಾ ಮಾಡಿದ್ದಾರೆ ಮಕ್ಕಳಿಗೆ.
ಇದು ಚಂದ.
ಸುಳಿ ಸುಳಿ ಹೇಗೆ ಸ್ಟಾರ್ಟ್ ಆಗುದು ಅಂತೇಳಿ.
ಎಲ್ಲ.
ನೋಡು ನೋಡು ನೋಡು.
Current in the water. ಸುಳಿ ಇದಕ್ಕೆ ಹೇಳು, ಇದರಲ್ಲಿ ಸಾಯುದು ಜನರು.
ಓ ಓಹೋ ಹೋ, ಸುಳಿ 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 ಹೇಳ್ತಾರಲ್ಲ ನೀರಲ್ಲಿ ಸುಳಿ ಅಂತೇಳಿ ಇದು.
ಸುಳಿ ಅಂತ ನೀರಲ್ಲಿ ಕರೆಂಟಿಗೆ.
ಇಲ್ಲಿ ಹ್ಯಾಂಡಲ್ ಉಂಟು ತಿರುಗಿಸ್ಲಿಕ್ಕೆ. ಇಲ್ಲಿ ಮಕ್ಕಳಿಗೆ ಆಡುವ ಏರಿಯಾ, ನೀರಲ್ಲಿ ಆಡುವ ಏರಿಯಾ ನೋಡಿ. ಒಂದು ಟೈಪ್ ಸೈನ್ಸ್ ರೀತಿಯಲ್ಲಿ ಮಾಡಿದ್ದಾರೆ. ಎಲ್ಲ ಚಂಡಿ ಪುಂಡಿ ಮಕ್ಕಳು. ಇವಳು ಒಳ್ಳೆ ಬೀಚಿಗೆ ಹೊರಟಾಗಿ ಹೊರಟಿದ್ದಾಳೆ. ಹೋಗು, ನೀರು ನಿಲ್ತದ ನೋಡು. ಬೀಚಿಗೆ ಹೋಗುದಾನ ನೀನು? ಕೋಲ್ಡ್ ಉಂಟಾ ನೀರು? ಇಲ್ಲಿ ಆಡ್ಬೋದು. ಮಕ್ಕಳಿಗೆ ಆಡ್ಲಿಕ್ಕಂತೂ ಇಲ್ಲಿ ಬಾರಿ ಲಾಯ್ಕದ ನೀರು ಬಿಟ್ಟಿದ್ದಾರೆ. ಏ, ನನ್ನ ಮೇಲೆ ಹಾಕ್ಬೇಡ ಮಾರಾಯ. ಓ ನೋಡಿ, ನೀರೋ ನೀರು ಎಲ್ಲ ಕಡೆ ಮಕ್ಕಳಿಗೆ. ವೀಣಕ್ಕ ನೀರು ಇದು ಮಾಡ್ತಿದ್ದಾರೆ. ಮುಂಚೆ ಎಲ್ಲ ಹೀಗೆ ಮಾಡ್ತಿದ್ರಲ್ಲ. ಬರ್ತಾ ಉಂಟು ನೀರು. ಕೋಲ್ಡ್ ಉಂಟಾ ನೋಡು, ಕೋಲ್ಡ್ ಉಂಟಾ ನೋಡು. ಓ ಸರಿ, ಕೋಲ್ಡ್ ಉಂಟು. ಈಗ ಇದು ಟ್ರೈನಲ್ಲಿ ಒಂದು ರೈಡ್ ಹೋಗ್ತಾ ಇದ್ದೇವೆ. ಎಲ್ಲ ಸಹ ಲೈನಲ್ಲಿ. ಇದು ಫ್ರೀ ರೈಡ್, ಟಿಕೆಟ್ ಒಟ್ಟಿಗೆ ಬರ್ತದೆ ಇದು.
ಈ ರೈಡಲ್ಲಿ ಹೋದ ಕಾರಣ ನಮಗೆ ಕೆಲವು ಪ್ರಾಣಿಗಳೆಲ್ಲ ಖಂಡಿತ ಆಯ್ತಾ, ನಾವು ನೋಡದ ಪ್ರಾಣಿಗಳು ಆಗಲೇ ಗೊತ್ತು ಆ ಪ್ರಾಣಿಗಳು ಅಲ್ಲಿ ಉಂಟು ಅಂತೇಳಿ. ಸೈನ್ ಬೋರ್ಡ್ಸ್ ಹಾಕದ ಕಾರಣ ಕೆಲವೆಲ್ಲ ರೋಡಿಗೆ ನಾವು ಹೋಗಲೇ ಇಲ್ಲ.
ಟ್ರೈನಲ್ಲಿ ಒಂದು ರೈಡ್ ಹೋಗಿ ಬಂದಾಯ್ತು. ರೆಪ್ಟೈಲ್ ಪಾರ್ಕ್ ಉಂಟು, ಹೀಗೆ ಮಾಡಿದ್ದಾರೆ ನೋಡಿ. ಸ್ವಾಗತ ಮಾಡಲಿಕ್ಕೆ ಒಂದು ಹಾವು ನಿಂತಿದೆ ಹಾಗೂ ಆಮೆಗಳನ್ನು ಇಟ್ಟಿದ್ದಾರೆ. ಕೆಲವರು ಹತ್ತಿದ್ದಾರೆ ಮಾರೆ ಆಮೆಗಳ ಮೇಲೆ. ಇಲ್ಲಿಂದ ಎಂಟ್ರೆನ್ಸ್ ರೆಪ್ಟೈಲ್ ಪಾರ್ಕಿಗೆ. ರೆಪ್ಟೈಲ್ ಪಾರ್ಕ್ ಕ್ಲೋಸ್ಡ್, ಖಾಲಿ. ಇಲ್ಲಿ ಕೆಲವು ಪ್ರಾಣಿಯನ್ನು ನೋಡಿ ಹೋಗ್ಬೇಕು. ಇಲ್ಲಿ ಒಂದು ಮಂಗ ಹೇನು ಹುಡುಕ್ತಾ ಉಂಟು, ಹೇನು ಹೇನು ತೆಗಿತಾ ಉಂಟು, ಬಿಸಿ ಉಂಟು. ಒಂದು ಇಲ್ಲಿ ಉಂಟು. ವಾಟ್ಸಪ್ ಬ್ರೋವಾ ನಿನ್ನ ಬ್ರೋವಾ ಮಂಗ? ವಾಟ್ಸಪ್ ಬ್ರೋ ಅಂತೆ ಮಂಗಗೆ.
ಓ ಕೆಪ್ಪಿ.
ಏ ಕಿಯಾರ, ಹಾಗೆ ಹೇಳ್ಬಾರ್ದು.
ಹಾಗೆ ಕೇಳಲ್ಲ ಹಂಗೆ ಅನ್ಕೋ ಕಾಲ್
ನಿಂಗೆ ನಾನು ಕರೆಯುವಾಗ ಎಷ್ಟು ಕೇಳ್ತದೆ? ಹೆಕ್ಕಿ ಹೆಕ್ಕಿ ತಿನ್ನುವುದಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾನು. ಕ್ಲಾರಿಟಿ ಇಲ್ಲ ಎಂತ ಎಲ್ಲಿ ನೋಡಿದ್ವಿ. ಈಗ ನಾವು ಗಾಡಿಯಲ್ಲಿ ಹೋಗುವಾಗ ಕೆಲವು ಪ್ರಾಣಿಗಳನ್ನು ನೋಡಿದೆವು, ರೈನೋಸರಸ್ ಎಲ್ಲ. ಅದು ನಾವು ಹೀಗೆ ನಡೆದುಕೊಂಡು ಹೋಗುವಾಗ ನೋಡಲಿಲ್ಲ, ಕರೆಕ್ಟ್ ಇಲ್ಲ. ಅಂದರೆ ಒಂದು ನಾಲ್ಕೈದು ರಸ್ತೆ ಫುಲ್ ಕನ್ಫ್ಯೂಷನ್ ಉಂಟು, ಗೊತ್ತಾಗುದಿಲ್ಲ ಎಂತ ಎಲ್ಲಿ ಹೋಗುದು ಅಂತೇಳಿ, ಅಷ್ಟು ಕ್ಲಿಯರ್ ಇಲ್ಲ. ಫುಲ್ ಹಕ್ಕಿಗಳ ಏರಿಯಾ ಮಾಡಿದ್ದಾರೆ. ಇಲ್ಲಿ ಕೆಲವು ಬರ್ಡ್ಸ್ ಉಂಟು. ಇಲ್ಲಿಂದ ಒಂದು ಟಾಪ್ ವ್ಯೂ, ಎಲ್ಲ ಹಕ್ಕಿಗಳು ಕಾಣ್ತದೆ. ಇದು ಕಲರ್ ನೋಡಿ, ಎಂತ ಕಲರ್ ಅಲ್ಲ, ಎಂತ ಬರ್ಡ್ ಗೊತ್ತಿಲ್ಲ, ಚಂದ ಉಂಟು. ಇಷ್ಟು ದೊಡ್ಡ ಹಕ್ಕಿ ಮೇಲೆ ಬಂದಿದೆ, ಮರದ ಮೇಲೆ ಉಂಟು. ಕೂತ ಸ್ಟೈಲ್ ನೋಡಿ ಅಂತೆ ಅಲ್ಲಿ ಗೋರಿಲ್ಲ ಮನುಷ್ಯರು ಕೂತಾಗಿ ಕೂತಿದೆ ಮಾರೆ. ಮನುಷ್ಯರಿಗೆ ಹೇಗೆ ವೇಷ ಹಾಕಿ ಕೂತ್ಕೊಳ್ತಾರೆ ಹಾಗೆ ಕೂತಿದೆ ನೋಡಿ. ಮಾಡುದು ನೋಡಿ ಅಂತೆ. ಅಲ್ಲಿ ಕಾಯ್ತಾ ಉಂಟು ಊಟಗೆ.
ಬಲ ಬಲ ಬಲ.
ಬಂದ ಬಂದ ಒಬ್ಬ ಒಂದು ಮನುಷ್ಯರಾಗಿ ಮಾರೆ.
ಬಂದ ಬಂದ ನೋಡು. ಹೊಡಿತಾನೆ ನೋಡು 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 ನೋಡು.
ಯಬ್ಬಾ ದೇವ ಸೃಷ್ಟಿಕರ್ತ, ಕೋಪ ಕೋಪ, ಸಿಟ್ಟು ಸಿಟ್ಟು.
Hey, Come, come, come,
ಬಾ. ಹೆದರು ಆಯ್ತು.
Come,
ನಿಜ ನೋಡಿದ್ರೆ ನಮ್ಗೆ ಹೇಳಲಿಕ್ಕೆ
ಹಾ, ಸತ್ಯ.
Come,
ಇದು ಗ್ಲಾಸ್ ಇದ್ರಿಂದ ಬಚಾವ್.
Come.
ಕಮ್ಮಿ ಎಂತದ ಈಗ ಪಿಡ್ಚು ಆದದಲ್ಲ ನೀನು ಕಮ್ಮ ರಾಗಿ ಇಣುಕ್ತಾ ಉಂಟು ಊಟಕ್ಕೆ. ಅಲ್ಲಿಂದ ಬಹುಶಃ ಊಟ ಕೊಡ್ತಾರೆ. ಆಗದಿಂದ ಅಲ್ಲಿಂದ ಇಣುಕ್ತಾ ಉಂಟು. ಮೂರು ಗೊರಿಲ್ಲ ಉಂಟು, ಮೂರು ಗೊರಿಲ್ಲ ಸಹ ಊಟಕ್ಕೆ ಕಾಯ್ತಾ ಉಂಟು. ಅದಕ್ಕೆ ಊಟ ಹಾಕಿ ಹಾಕ್ಬೇಕಲ್ಲ ನಮಗೆ. ಅದ್ರ ಹಸಿವೆ ಆದರೆ ಡಬ್ಬಿಯಿಂದ ತೆಗೆದು ತಿಂತೇವೆ. ಇವರಿಗೆ ಪಾಪ ಯಾರಾದ್ರೂ ಹಾಕಿದ್ರೆ ತಿನ್ಬೋದು. ಇಲ್ಲಿ ಜೀಬ್ರಾ ಸಹ ಉಂಟು. ಜೀಬ್ರಾ ಊಟ ತರ್ತಾ ಇದ್ದಾರೆ. ಎಲ್ಲ ಪ್ರಾಣಿಗಳು ಬರ್ತಾ ಇದ್ದಾರೆ ಫಾಲೋ ಮಾಡಿಕೊಂಡು. ಕಿಯಾ ನೋಡು, ನೀನು ಕಲಿಬೇಕು ನೋಡು. ಅವರಿಗೆ ನೋಡು, ಎಂತ ಫೀಡ್ ಕೊಟ್ಟರು ಸಹ ತಿಂತಾರೆ. ನಿಂಗೆ ಅದು ಕೊಟ್ಟರೆ ಇದು ಬೇಡ ಅದು ಬೇಡ ಹೇಳ್ತೀಯಲ್ಲ ನೋಡು, ಅವರೆಲ್ಲ ತಿಂತಾರೆ ನೋಡಿ. ಹೀಗೆ ಬರ್ತಾರೆ ನೋಡು ಕರೆಯುವಾಗ ಲೈನಲ್ಲಿ.
ತುಂಬಾ ಪ್ರಾಣಿಗಳುಂಟು ಮಾರ್ರೆ.
ಎಲ್ಲರೂ ಸಹ ಬರ್ತಿದ್ದಾರೆ ನೋಡಿ ಲೈನಲ್ಲಿ. ಇಲ್ಲಿ ಊಟ ಬರ್ತಾ ಉಂಟು ಗಾಡಿಯಲ್ಲಿ, ಅದಕ್ಕೆ ಎಲ್ಲರೂ ಸಹ ಇಲ್ಲಿ ಲೈನಲ್ಲಿ ಬರ್ತಿದ್ದಾರೆ. ಎಲ್ಲ ಕಡೆ ಒಂದೇ ಕಡೆ ಹಾಕಿದ್ರೆ ಎಲ್ಲರೂ ಸಹ ಜಗಳ ಮಾಡ್ತಾರಲ್ಲ. ಹಾಂ, ಸ್ಟ್ರೆಚ್ಚಲ್ಲಿ ಹಾಕುದು. ಬರ್ತಾ ಉಂಟು, ಸ್ಲೋ ಉಂಟು ಮಾತ್ರ ಸ್ವಲ್ಪ. ಇದೆಂತ ನಾವು ಅಲ್ಲಿ ಇಷ್ಟು ದೊಡ್ಡ ಒರಿಕ್ಸಾ. ಇಲ್ಲಿ ಇಡೀ ಲೈನಲ್ಲಿ ಹಾಕಿಕೊಂಡು ಹೋಗ್ತಾರೆ. ಎಲ್ಲರೂ ಸಹ ಬಂದರು ನೋಡಿ ಪ್ರಾಣಿಗಳು. ಆಫ್ರಿಕಾದ ಇರಬೇಕು. ಆ ಜೀಬ್ರಾ ಬಂತು ಬಂತು ಬಂತು. ಅವ್ರು ಟೀಮ್ ವೈಸ್ ಬರುದು.
ಬ್ಯಾಚ್ ಉಂಟು.
ಬಂತು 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 ಬಂತು.
ಕ್ಯಾಟ್ ಕನ್ಸರ್ವೇಷನ್ ಸೆಂಟರ್ಗೆ ಹೋಗ್ತಾ ಇದ್ದೇವೆ ಈಗ. ಎಷ್ಟು ಪುಚ್ಚೆ ಉಂಟು ನೋಡುವ. ಪುಚ್ಚೆ ಕಾಣುದಿಲ್ಲ, ಪುಚ್ಚೆ ಶಾಪಿಂಗ್ ಹೋಗಿದ್ದ. ಎಲ್ಲಿ ಉಂಟು ಕಾಣ್ತಾ ಇಲ್ಲ. ಎಲ್ಲಿ ಆ ಮೂಲೆಯಲ್ಲಿ ಇರಬೇಕು. ಬಂತು ಬಂತು ಪುಚ್ಚೆ. ಇಲ್ಲಿ ಆಸ್ಟ್ರಿಚ್ ಉಂಟು, ಆಸ್ಟ್ರಿಚ್. ವಲ್ಚರ್ ಉಂಟು, ವಲ್ಚರ್ ವಲ್ಚರ್. ಓ, ಮೊಟ್ಟೆ ಇಡ್ಲಿಕ್ಕೆ ಕೂತದೇನೋ. ನಮ್ ಯಾವ ಪ್ರಾಣಿ ಅಂತೇಳಿ ಬೋರ್ಡ್ ಹಾಕ್ಲಿಲ್ಲ, ಸೊ ಗೊತ್ತಿಲ್ಲ ಎಂತ ಅಂತೇಳಿ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ. ಫೇವ್ರೇಟಾ? ಮೆಲ್ಲ ಮಗ, ಜಾಗ್ರತೆ ಮಾಡು. ಇಲ್ಲಿ ಟೈಗರ್ ಉಂಟು, ಟೈಗರ್ ಮಲಗಿದೆ. ಇದು ರಷ್ಯಾದು ಪ್ರೆಸಿಡೆಂಟ್ ಇಲ್ಲಿದು UAE ಪ್ರೆಸಿಡೆಂಟ್ಗೆ ಗಿಫ್ಟ್ ಮಾಡಿದಂತೆ. ನಮ್ಮದೆಲ್ಲ ಬರ್ಡೇಗೆ ನಾವು ಬಟ್ಟೆ, ಶೂ, ಎಂತ ಸಹ ಜ್ಯುವೆಲರಿಯ ಅದು ಇದು ಕೊಡ್ತೇವೆ. ಪ್ರೆಸಿಡೆಂಟ್ನವರು ಗಿಫ್ಟ್ ಮಾಡೋದು ನೋಡಿ ಅಂತೆ, ಒಂದು ಟೈಗರ, ಒಂದು ಜಾಗವ, ಪ್ರೆಸಿಡೆಂಟ್ ಲೆವೆಲ್ ಗಿಫ್ಟಿಂಗ್. ಇದು ಟೈಗರ್ ಈಗ ಚೋಚ ಮಾಡಿದಲ್ಲ, ಅದು ರಷ್ಯನ್ ಪ್ರೆಸಿಡೆಂಟ್ UAE ಪ್ರೆಸಿಡೆಂಟ್ಗೆ ಗಿಫ್ಟ್ ಕೊಟ್ಟದ್ದು. ಟೈಗರ್ಗೆ ಅದು ಗೊತ್ತಿಲ್ಲ, ಅದು ಪಾಪ ಬಂದಿದೆ ಇಲ್ಲಿ. ಇದು ಆಂಪಿ ಥಿಯೇಟರ್. ಕೆಲ ಸೈಡ್ ಬಾ. ಕ್ಯೂಟ್ ಬಸ್ಸಸ್ ಮಾಡಿದ್ದಾರೆ ಇಲ್ಲಿ ಓಡಾಡಲಿಕ್ಕೆ, ಚಿಕ್ಕ ಚಿಕ್ಕ ಬಸ್ಸಸ್ ಒಳ್ಳೆ ಮಾಡಿದ್ದಾರೆ. ಬಟ್ ಪ್ರಾಬ್ಲಮ್ ಎಲ್ಲಿ ಸಹ ಸರಿಕಟ್ ಮಾರ್ಕಿಂಗ್ಸ್ ಹಾಕಲಿಲ್ಲ, ಎಲ್ಲಿಂದ ಹೋಗಬೇಕು, ಎಲ್ಲಿಂದ ಬರಬೇಕು. ತುಂಬ ಪ್ರಾಣಿಗಳುಂಟು, ಆದರೆ ಗೊತ್ತಾಗುದಿಲ್ಲ. ನಾವು ಬಸ್ಸಲ್ಲಿ ಹೋದ ಕಾರಣ ಗೊತ್ತಾಯಿತು ನಮಗೆ, ಇದು ಉಂಟು ಅದು ಉಂಟು ಅಂತೇಳಿ. ಮತ್ತು ನಾವೇ ಹುಡುಕಿಕೊಂಡು ಹೋದದ್ದು ಪ್ರಾಣಿಗಳನ್ನು, ಆಗ ಸಿಕ್ಕಿತ್ತು. ಸೊ ಮಾರ್ಕಿಂಗ್ ಸ್ವಲ್ಪ ಒಳ್ಳೆ ಮಾಡಬೇಕು. ನೀವಿಲ್ಲಿ ಬರೋದಾದರೆ ಒಳ್ಳೆದಾದ ಚಪ್ಪಲ್ ಹಾಗೂ ಔಟ್ಫಿಟ್ ಹಾಕಿ ಬನ್ನಿ, ಕಂಫರ್ಟೇಬಲ್. ಯಾಕಂದರೆ ತುಂಬ ನಡಿಲಿಕ್ಕೆ ಉಂಟು. ಇವತ್ತು ಎಷ್ಟು ನಡೆದೆ ನೋಡಿ, 8142 ಸ್ಟೆಪ್ಸ್ ನಡೆದದು. ಏನನ್ನ ಕಾಮಿಡಿಯಾ? ಆಲ್ಮೋಸ್ಟ್ 6.7 ಕಿಲೋಮೀಟರ್ಸ್ ನಡೆದೇವು ಇವತ್ತು. ಸೊಂಟ ಮಾತಾಡ್ತಿಲ್ಲ ಮಾರೆ, ಸಾಕಾಯ್ತು. ಹಸಿವೆ ಆಗ್ತಿತ್ತು ನಡೆದು ನಡೆದು. ಎಂತ ಸಹ ತಿನ್ನುವ ಅಂತ ಬಂದೇವು. ಇಲ್ಲಿ ಎಲ್ಲ ಕಡೆ ಕೆಫಿಟೇರಿಯಾಸ್ ಎಲ್ಲ. ರಪ್ಪಕ್ಕ ಎಂತ ಸಹ ತಿಂದು ಇನ್ನು 2 ತಾಸು ಉಂಟು ಮನೆ ಮುಟ್ಲಿಕ್ಕೆ. ಅಲ್ಲಿ ವೀಡಿಯೋಸ್ ಬೇಡ, ಕ್ಯಾಮರಾ ಸಹ ಬೇಡ, ತಿನ್ನದೆ ಎಲ್ಲ ಸಹ ಯಾರು ಸಹ ಮುಖ ಮುಖ ನೋಡಲಿಲ್ಲ ಹಸುವೆಯಲ್ಲಿ. 4-5 ಕಿಲೋಮೀಟರ್ ನಡೆದು ಹೇಗೆ ಆದೀತು. ಇನ್ನಾಯ್ತು, ಇನ್ನು ಸೀದಾ ಮನೆಗೆ. ದುಬೈಯಲ್ಲಿ ಸ್ವಲ್ಪ ಟ್ರಾಫಿಕ್ ಉಂಟು, ಟ್ರಾಫಿಕಲ್ಲಿ ಜೈ ಜೈ ಮಾಡಿಕೊಂಡು ಮನೆಗೆ ಹೋಗುದು. ಲೈಟ್ಸ್ ಬಾಯ್. ಇದು ಡ್ರೈವರ್ ಚೇಂಜ್.
Oya.
ಪೋಯವ ರೈಟ್ಸ್ ಪೋಯ್.